Arakshaka Vani channel, Bengaluru to Shivamogga road,
ಇದನ್ನು ಒಂದು ಫಸ್ಟ್ ಹೊಡೆದು ಟೈಪ್ ಹೊಡೆದು ಆಮೇಲೆ ಕ್ಲೋಸ್ ಮಾಡಬೇಕು, ಆಮೇಲೆ ಇದನ್ನು ಹೊಡೆದು ಕ್ಲೋಸ್ ಮಾಡಬೇಕು.
K A fifteen M D ninety five ninety three ಗಾಡಿ ಸ್ಕೋಡ. Arakshaka vani, ನಮ್ಮ Arakshaka ವಾಣಿಯವರ ಜೊತೆ ಆರಕ್ಷಕ ಸಿಬ್ಬಂದಿ ಮಾತಾಡ್ತಾರೆ.
ಕಜ್ಜಾಗಡ್ತಾರೆ ಅಂತ ಸರ್ ಇವರು.
ಸರ್, ಹೆಂಗಾಯ್ತು ಸರ್ ಇದು?
ಸರ್, ಈಗ ನಾವು ಇಲ್ಲಿ ಅಯ್ಯೋ ಪಟ್ರಲ್ಲಿ ಕರ್ತವ್ಯ ಮಾಡ್ತಾ ಇದ್ದು, ಇಲ್ಲಿ ಮುಂದೆ ನಿಲ್ಸು ಸಡನ್ ಆಗಿ ಮಾಹಿತಿ ಬಂತು, ಓಡ್ ಬಂದು ಬರೋದ್ರೊಳಗೆ ಹೊಡ್ಕೊಂಡಿದ್ರು.
ಹಾಂ ಹಾಂ ಓಕೆ ಹಾಂ.
ಈಗ ಬಂದ ತಕ್ಷಣ ಇಬ್ಬರು ಆಂಬುಲೆನ್ಸ್ಗೆ ಹಾಕ್ತಾರೆ ಸರ್. ಒಂದು ಸ್ಪಾಟ್ ಆ ಕಡೆ ಬಿದ್ದಿದ್ದ.
ಈ ಸುಮಾರು ಹನ್ನೊಂದುವರೆಯಲ್ಲಿ ಆಗಿರೋಂಥ ಘಟನೆ ತುಂಬ ಸಾವು ನೋವಿನ ವಿಷಯ. ಇಲ್ಲಿ ಆಗಿರತ್ತಂಥ ಘಟನೆ ನೋಡಿದರೆ ತುಂಬ.
ಡಿವೈಡರ್ಗಳು ಇರೋದು ಗೊತ್ತೇ ಆಗಲ್ಲ ನೋಡಿ ಅದು. ಅಲ್ಲ, ಅಲ್ಲಿ ಡಿವೈಡರ್ಗಳು ಇರೋದು ಯಾರಿಗೂ ಗೊತ್ತಲ್ಲ ಕತ್ಲೆಯಲ್ಲಿ ಭರತ್ ಅಂತ ತಿಪಟೂರವರು ಸರ್.
ಓಕೆ, ಹೇಳಿ ಸರ್ ನಿಮ್ಮ ಅನಿಸಿಕೆ. ಹಾಂ, ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು? ಎಲ್ಲಿಯವರು ನೀವು ತಾವು? ತಿಪಟೂರವರು. ಹೇಳಿ ಸರ್.
ಡಿವೈಡ್ರು ಅಲ್ಲಿ ಇದೆಯಲ್ಲ, ಕತ್ ಒಂದ್ಸರಿ ತಿರುಗಿಸಿ, ಯಾರ್ಯಾರು ಕತ್ಲೆಯಲ್ಲಿ ಬರೋರು ಗೊತ್ತಾಗತ್ತ.
ಹಾಂ, ಓಕೆ ಓಕೆ ಹಾಂ, ಗೊತ್ತಾ?
ಕುಡ್ದಿರ್ಲಿ ಸರ್, ಸರ್ ಕುಡ್ದಿರ್ಲಿ ಕುಡಿದಲೇ ಇರ್ಲಿ, ನಿಮ್ಗೆ ಏನಾರು ಕಾಣಿಸ್ತಿದ್ಯಾ ಹೊಸ್ದಾಗ್ ಬಂದ್ರೆ?
ಹಾಂ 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 ಓಕೆ ಓಕೆ ಹಾಂ, ಕಾಣಿಸ್ತಾ ಇಲ್ಲ ಅಲ್ಲಿ ಅಲ್ಲಿ ವ್ಯವಸ್ಥಿತವಾಗಿ ಮಾಡಿಲ್ಲ ಅಂತೇಳಿ ಅನ್ನಿಸ್ತಿದೆ.
ಆ ಅದಕ್ ಮುಂಚೆ ಏನ್ ಮಾಡಿದ ಅಲ್ಲ, ಅದಕ್ ಮುಂಚೆ ಏನ್ ಮಾಡಿದಾರೆ ಹೇಳಿ? ಮಣ್ಣು ಹಾಕಿದಾರೆ.
ಹ್ಞೂ,
ಅವ್ರಿಗೆ ಮಣ್ಣು ಕಂಡಿಲ್ಲ, ಡಿವೈಡರ್ ಕಾಣಿಸ್ಬೋದು, ಮಣ್ಣು ಕಂಡಿಲ್ಲ.
ಓಕೆ ಹಾಂ,
ಮಣ್ಣಿಂದ ಆರಿ ಗಾಡಿ ಕಡೆ ಬಿದ್ದಿದೆ ಅಂತ ಹೇಳ್ತಿರೋದಿಲ್ಲ. ನಮಗೆ ಅವ್ರು ನಮ್ಮ ಅವ್ರ ವೈಫ್ ನಮ್ಮ ಅಂಗಡಿಲೇ ಕೆಲಸ ಮಾಡೋದು.
ಓಕೆ ಸರ್, ಓಕೆ. ಹೌದಾ? ನಿಮ್ಮ ಅಂಗಡೀಲಿ ಯಾವುದು ಈ ಗಾಡಿ ಸ್ಕೋಡಾ ಗಾಡಿ, ಅವ್ರು ಆಕ್ಸಿಡೆಂಟ್ ಆದಂಥ ಗಾಡಿ ನಿಮ್ಮ ಅಂಗಡಿಲೇ ಕೆಲಸ ಮಾಡೋರು?
ನಮಗೆ ಇನ್ಫಾರ್ಮೇಶನ್ ಬಂದಿದ ತಕ್ಷಣ ಬಂದ್ವಿ ಈ ಗಾಡಿ. ಹೌದು, ಅವ್ರ ವೈಫ್ ನಮ್ಮ ಅಂಗಡಿಲಿ ಕೆಲಸ ಮಾಡ್ತಾರೆ.
ಓಕೆ, ಹಾಂ ಹಾಂ
ಅದು ಗೊತ್ತಾದ್ಮೇಲೆ ಬಂದು ನೋಡಿ, ಇಲ್ಲಿ ತೊಂದರೆ ಇದೆ ಆಕ್ಚುಲಾಗಿ. ಅಲ್ಲಿ ನೋಡಿ, ನೀವು ಒಂದ್ಸರಿ ತಿರುಗಿಸಿ ಕ್ಯಾಮ್ರಾನ, ಅಲ್ಲಿ ಏನಾರು ಕಾಣ್ತಿದ್ಯಾ ನೋಡಿ.
ಹಾಂ. ಇಲ್ಲ ಇಲ್ಲ, ನಾನು ನೋಡಿದೆ, ಆಲ್ರೆಡಿ ನೋಡಿದೆ.
ಒಂದು ಸ್ಟ್ರೀಟ್ ಲೈಟ್ ಇಲ್ಲ.
ಇಲ್ಲ, ಕಾಣಿಸ್ತಾ ಇಲ್ಲ ಅಲ್ಲಿ ಹೆದ್ದಾರಿಗಳು ತೊಂದರೆ ಅಂತ.
ಅಲ್ಲ ಅಲ್ಲ ಒಂದು ಸ್ಟ್ರೀಟ್ ಲೈಟ್ ಇಲ್ಲ ಸರ್.
ಇದ್ರ ಬಗ್ಗೆ ಹೆಚ್ಚಿನ ಅಧಿಕಾರಿಗಳಿಗೆ ನಾವು ಮಾಹಿತಿ ಕೊಡ್ತೀವಿ.
ಅಲ್ಲ, ತುಂಬಾ ಸ ಅಲ್ಲಿ ಒಂದು ಸ್ಟ್ರೀಟ್ ಲೈಟ್ ಇದೆ ಅಂತ ನೋಡಿ.
ಹಾಂ
ಕುಡ್ದಿರ್ಲಿ ಕುಡಿದಲೇ ಇರ್ಲಿ, ಒಂದ್ ಸಾಮಾನ್ಯ ಜನ ಬಂದ್ರೆ ಕತ್ಲೆಯಲ್ಲಿ ಕಾಣುತ್ತ ಅಂತ ಯೋಚನೆ ಮಾಡಿ.
ಹಾಂ, ಓಕೆ. ಇದು ಆಕ್ಸಿಡೆಂಟ್ ಆಗಿರೋದು ಏನು ಇದು ಅಲ್ಲ ನಿಮ್ಮ ನಿಮ್ಮ ಮನ್ಸಿಗೆ ಅಲ್ಲ, ಈಗ ಹೈವೇಯಿಂದ ಪ್ರಾಬ್ಲಮಿಂದ ಆಗಿದೆ ಅಂತೇಳಿ ಹೇಳ್ತೀರಾ ನೀವು?
ನಮಗೂ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗಿದೆ, ಡೆತ್ ಆಗಿದೆ ಅಂತ ತಕ್ಷಣ. ಸರ್ ಸರ್ ಈಗ ನೋಡಿ ಸರ್, ಎಷ್ಟೇ ಸ್ಪೀಡಲ್ಲಿ ಬರ್ಲಿ, ನಾನು ಕುಡ್ದಿರ್ಲಿ, ಒಂದು ಹೈವೇ ಇದೆ ಅಲ್ಲಿ, ತಿರುಗಿಸಿ ಅಲ್ಲಿ ಹೈವೇ ಇದೆ ನೋಡಿ.
ಹ್ಞೂ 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 ಹೌದೌದು, ನೋಡಿದೆ ನೋಡಿದೆ
ಹೈವೇಲಿ ಎಲ್ಲಾರು ರೋಡಲ್ಲಿ ಬರಬಾರ್ದು ಅಂತ ಎಲ್ಲಾರು ಹಾಕಿದಾರ. ಅಲ್ಲಿ ಅಡ್ಡ ಎಲ್ಲ ಹಾಕಿದಾರೆ, ಇಲ್ಲಿ ಹಾಕಿದಾರೆ, ಫುಲ್ ಕತ್ಲೆ ಇದೆ.
ಪ್ರತ್ಯೇಕ. ಹೌದು ಹೌದು,
ಯಾರಿಗಾರು ಒಂದು ಸ್ಟ್ರೀಟ್ ಲೈಟ್ ಅಲ್ಲಿ ಕಾಣುತ್ತ ಅದು?
ಓಕೆ.
ಕಾಣಲ್ಲ ಅದು. ಅಷ್ಟೇ, ಅಷ್ಟೆಲ್ಲ ಪ್ರಾಬ್ಲಮ್.
ಹಾಂ, ಇದ್ರ ಬಗ್ಗೆ ನಮ್ಮ ಚಾನಲ್ಲಿಗೆ ಏನು ಹೇಳ್ತೀರಾ ನೀವು?
ಏನ್ ಹೇಳೋಣ ಸರ್, ಆಗಿದೆ, ಈಗ ಇನ್ಸಿಡೆಂಟ್ ಆಗಿದೆ, ಏನು ಹೇಳಕ್ಕಾಗಲ್ಲ.
ಹ್ಞೂ ಹ್ಞೂ
ನಮಗೂ ಬೇಜಾರಲ್ಲಿ ಇದೀವಿ ಈಗ.
ನೋವು. ಹ್ಞೂ, ಓಕೆ.
ಇನ್ನೂ ಆ ಹುಡುಗಿಗೆ ವಿಚಾರ ಮುಟ್ಸಿಲ್ಲ, ಮುಟ್ಟಿಸ್ಬೇಕು.
ಈಗ ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ?
ಜನರ ಇದಕ್ಕೆ ತಗೊಂಡವ್ರು, ಜನರಲ್ ಹಾಸ್ಪಿಟಲ್ ತಗೊಂಡೋದ್ರು.
ಜನರಲ್ ಹಾಸ್ಪಿಟ್ಲು ಏನು ಗು ತಿಪಟೂರಿಗೆ ಹೋಗಿದ್ದಾರಾ?
ಆಂಬುಲೆನ್ಸ್ಗೆ ಫೋನ್ ಮಾಡಿದ್ರು, ಈಗ ಬಂದು ನೋಡಿದ್ವಿ, ತಿಪಟೂರಲ್ಲೇ ಹೋಗಿದ್ರು.
ಓಕೆ.
Thank you.
ಸ್ಟಾ ಅದು General ಅವರು ಗಾಡಿ ಓಡಿಸ್ತಾರೆ, ಇದೇ ಅವರು ಡ್ರೈವರ್ ಆ್ಯಕ್ಚುಲ್ ಆಗಿ.
ಹಾಂ ಹಾಂ
ಅವ್ರು ಇದೆಲ್ಲ ಅವರು ಬೆಂಗಳೂರಿಗೆಲ್ಲ ಗಾಡಿ ಡ್ರೈವಿಂಗ್ ಮಾಡ್ತಾರೆ.
ಓಕೆ,
ಈ ಗಾಡಿ ಅವ್ರ ಸ್ವಂತ ಯೂಸಿಗೆ ರೀಸೆಂಟಾಗಿ ತೊಗೊಂಡಿದ್ದು, ಒಂದು ವಾರ ಆಗಿದೆ ಸರ್.
ಹೌದು, ಓಕೆ. ಈ ಓನರ್ ಏನು ಕೆಲಸ ಮಾಡ್ತಾರೆ ಅಂತ ಗೊತ್ತಿದೆಯಾ?
ಸರ್ ಅವ್ರು ಡ್ರೈವರ್ ಸರ್ ಆ್ಯಕ್ಚುಲ್ ಆಗಿ.
ಹೌದು, ಹಾಂ,
ಅವ್ರೇನೋ ಮಲ್ಟಿಪಲ್ ಕೆಲಸ ಮಾಡ್ತಾರೆ.
ಓಕೆ,
ಈಗ ಕೋಳಿ ಫಾರಮ್ ಇದಕ್ಕೆ ಡ್ರೈವಿಂಗ್ ಹೋಗ್ತಾರೆ, ಲಾರಿ ಡ್ರೈ ಯಾವ್ದಾದ್ರು ಡ್ರೈವಿಂಗ್ಸ್ ಅವರು ಮೇನ್ ಡ್ರೈವಿಂಗೇ ಮಾಡೋದವಯ್ಯ.
ಹ್ಞೂ. ಸರ್, ತಮ್ಮದು ಯಾವ ಊರು ಸರ್?
ನಮ್ದು ಇದೆ ಅವರು ತಿಪಟೂರು
ತಿಪಟೂರೇ. ಓಕೆ ಸರ್, ಸರಿಯಾದ ಸಮಯಕ್ಕೆ ಆಂಬುಲೆನ್ಸು ಕರ್ತವ್ಯ ನಿರ್ವಹಿಸ್ತು ಅಂತ ಹೇಳ್ತೀರಾ?
ಸರ್. ಅದು ಗೊತ್ತಿಲ್ಲ ನಮಗೆ. ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಆಯಿತು.
ಹಾಂ,
ನಮಗೆ ಇನ್ಫಾರ್ಮೇಷನ್ ಬಂದಾಗ ತುರುವೇಕೆರೆಯಲ್ಲಿ ಇದ್ವಿ ಸರ್.
ಎಷ್ಟು ಜನ ಇದ್ದರು ಗಾಡೀಲಿ?
ನಮಗೆ ಮೂರು ಜನ ಇದ್ರು ಅಂತ ಹೇಳಿದ್ರು.
ಹಾಂ,
ಅದಲ್ಲಿ ಒಬ್ಬರು ಸ್ಪಾಟ್ ಅಂತ ಹೇಳಿದ್ರು, ಇನ್ನೊಬ್ರಿಗೆ ತಲೆಗೆ ಏಟಾಗಿದೆ ಅಂತ ಹೇಳಿದ್ರು, ಇನ್ನೊಬ್ರು ಇನ್ನೊಬ್ರಿಗೆ ಏಟಾಗಿದೆ ಬಟ್ ಅವ್ರಿಗೇನು ನಡೆಯೋ ಶಕ್ತಿ ಇದೆ ಅಂತ ಹೇಳೋದು.
ಓಕೆ
ಇಷ್ಟು ನಮಗೆ ಗೊತ್ತಿರೋ ಮಾಹಿತಿ.
ಓಕೆ, thank you. ನಮ್ಮ Arakshaka vani ಜೊತೆ ಮಾತಾಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. ಬಂದಿರುವಂಥ ಗಾಡಿ ಶಿವಮೊಗ್ಗ ಕಡೆಯಿಂದ ಬಂದಿದೆ, ಆನ್ the way via. ಇಲ್ಲಿ ಯಾವುದೂ ಒಂದು ಸೇಫ್ಟಿ ಕೂಡ ಇಲ್ಲ. ರಾಜ್ಯ ಹೆದ್ದಾರಿ ನಿಗಮ ಮಾಡಿರೋದು ದೊಡ್ಡದಾಗಿ ಮಣ್ಣಾಕಿ ಮಾಡಬೇಕಾಗಿತ್ತು, ಮಾಡಿಲ್ಲ. ಹೇಳಿ ಸರ್, ಇದ್ರ ಅನಿಸಿಕೆ ಹೇಳಿ ನೀವು, ಏನು ಪ್ರಾಬ್ಲಮ್ ಆಗಿದೆ ಇಲ್ಲಿ ಅಂತೇಳಿ. ಹ್ಞೂ ಹಾಂ ಹಾಂ
ಸರ್, ಇಲ್ಲೊಂದು ಆಕ್ಸಿಡೆಂಟ್ ಆಗಿದೆ. ನಾವು ಈಗ ಬರ್ತಾ ಇರೋದು ಕಳಸದಿಂದ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಇಂದ. ನಮ್ಗೆ ಈಗ ಆಗ್ತದೆ ಅಂತ ಗೊತ್ತಿರಲಿಲ್ಲ.
ಓಕೆ
ಇದು ಒಂದು ವ್ಯವಸ್ಥೆನೇ ಸರಿ ಇಲ್ಲ ಕಾಮಗಾರಿದು.
ಓಕೆ ಹಾಂ
ಅಲ್ಲಲ್ಲಿ ಸರಿ ಏನಾಗಿದೆ, ಅಲ್ಲಲ್ಲಿ ಇದು ಎಲ್ಲಿ ಹೋಗ್ಬೇಕಂತನೂ ಗೊತ್ತಾಗಲ್ಲ.
ಹ್ಞೂ
ನಾವು ನಿಧಾನ ಬಂದಿದ್ದೀವಿ ಈಗ ಬರ್ತಾ, ಬಟ್ ಆದ್ರೆ ಈ ತರ ಆಗಿ ನಾವು ಈಗ ಬರ್ತಾ ನೋಡಿದ್ವಿ ಅಷ್ಟೇ.
ಓಕೆ ಹ್ಞೂ
ಏನಾಗಿದೆ ಅಂತ ಈಗ ನೋಡ್ತಾ ಇದೀವಿ.
ಇದು ಸ್ಥಳ ನೋಡಿ ಏನು ಅನ್ನಿಸ್ತಾ ಇದೆ ನಿಮಗೆ? ದಾರಿ ನೋಡಿ ಎಲ್ಲಿಂದ?
ಸರಿ, ಕಾಮಗಾರಿನೇ ಸರಿ ಇಲ್ಲ ಸರ್.
ಓಕೆ, ಹಾಂ. ಇದರಿಂದ ಈ ಆಕ್ಸ್ಟ್ ಈ ಅಪಘಾತದಿಂದ ಯಾರಿಗೆ ನೀವು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀರಾ?
ಇದಕ್ಕೆ ಕಠಿಣವಾದ ಕ್ರಮ ತಗೊಳ್ಬೇಕು ಪೊಲೀಸ್ ಪೊಲೀಸ್ ಅಧಿಕಾರಿಗಳು ಇಲ್ಲಿದು. ಅದು ಸರ್ಕಾರಕ್ಕೆ ಸರ್.
ಸರ್ಕಾರಕ್ಕೆ. ಹ್ಞೂ, ಏನು ಜವಾಬ್ದಾರಿ ಇಲ್ಲದಂಥ.
ಜವಾಬ್ದಾರಿ ಇಲ್ದಾರ ಸರ್ಕಾರ ಇದು.
ಓಕೆ, thank you.
ಏನಾಯ್ತು ಗೊತ್ತಾ, ಆ ಕಡೆಯಿಂದ ಮಿಂಚ್ ಮಿಂಚಾಗಿ ಬಂದೈತೆ ಅಷ್ಟೇ, ಆಯ್ತಾ?
ಓಕೆ, ಹೇಳಿ ನೀವು. ಹಾಂ, ಹ್ಞೂ,
ಅದೇನು ಅಂತ ಹಿಂಗೆ ಹಿಂಗೆ ಆಗೈತೆ ಅಂತ ಯಾರೋ ಕ್ಲೀನಾಗಿ ನೋಡಿಲ್ಲ ಅಣ್ಣ.
ನೋಡಿಲ್ಲ. ಓಕೆ.
ಹ್ಞೂ, ಯಾರೋ ನೋಡಿಲ್ಲ.
ಅಲ್ಲ, ಸಿಬ್ಬಂದಿಗಳು ಯಾರೋ ಹೇಳಿದರು ಡ್ರಿಂಕ್ಸ್ ಮಾಡಿಬಿಟ್ಟು ಬಂದಿದ್ದಾರೆ, ಮದ್ಯಪಾನ ಇಂದ.
ಅದು ಡ್ರಿಂಕ್ಸ್ ಮಾಡಿರೋದು ಅವರು ಇದನ್ನ ಊದ್ಸಿರ್ಬೇಕಣ್ಣ.
ಅದೀಗ ಹಾಸ್ಪಿಟ್ಲಿಗೆ ಹೋಗೈತಲ್ಲ ಅಣ್ಣ,
ಹಾಂ ಹಾಂ
ಏನಂದ್ರೆ ಅವ್ರು ಊದ್ಸಿರ್ಬೇಕಷ್ಟೇ, ಅವ್ರಿಗೆ ಗೊತ್ತಾಗಕ್ಕೆ ಅಂತಂದ್ರೆ ಯಾರು ಸಿಬ್ಬಂದಿಗಳು ಹೇಳಿದ್ರಲ್ಲ ಅವ್ರನ್ನ ಕರೆಸ್ರಿ,
ಅಲ್ಲೋಗಿ ಚೆಕ್ ಮಾಡಿಸ್ಬೇಕಷ್ಟೇ.
ಓಕೆ ಓಕೆ ಹಾಂ
ಯಾರು ಊದ್ಸ್ ತೊಳೋರಂತ ಅವರು ಡ್ರಿಂಕ್ಸ್ ಮಾಡೋರಂತ ಎಲ್ಲ ಹೇಳ್ತಾರೆ. ನಾನು ಡ್ರಿಂಕ್ಸ್ ಮಾಡಿ ನಾನು ಡ್ರಿಂಕ್ಸ್ ಮಾಡಿದ್ರೆ ನಿಮ್ಗೆ ಕಾಣ್ತೀನಾ? ಮತ್ತೆ ಹಂಗಿರ್ತಾರೆ.
ಓಕೆ, ಇಲ್ಲ. ಹಾಂ,
ಮತ್ತೆ ಎಲ್ಲ ಡ್ರಿಂಕ್ಸ್ ಮಾಡೋರಂತ ಯಾರು ಹೇಳಕ್ ಆಗಲ್ಲ ಅಣ್ಣ.
ಓಕೆ.
ಆ ಕೋ ಇನ್ಸಿಡೆಂಟ್ ಆಗುತ್ತೆ. ಸ್ಪೀಡಾಗಿ ಹೊಡೆದ್ರೆ ಆಗ್ತಾರಪ್ಪ.
ಎಷ್ಟೊತ್ತಾಯಿತು ಸರ್ ಇದಾಗಿ?
ಈಗ ಒಂದು ಇಪ್ಪತ್ತು ನಿಮಿಷ ಆಗೈತಲ್ಲ.
ಓಕೆ, ಈಗ ಆಂಬುಲೆನ್ಸ್ ಬಂದು ಈಗ ಸರಿಯಾದ ಸಮಯಕ್ಕೆ ಕರ್ತವ್ಯ ನಿರ್ವಹಿಸಿದ್ರಾ?
ಇಲ್ಲ, ಸರಿಯಾದ ಸಮಯಕ್ಕೆ ಯಾವುದು ಬರಲ್ಲ, ಲೇಟಾಗಿ ಬರುತ್ತೆ.
ಹಾಂ, ಓಕೆ, ತುಂಬ ಧನ್ಯವಾದಗಳು Arakshaka vani ಜೊತೆ ಮಾತಾಡಿದ್ದಕ್ಕೆ.
ಹ್ಞೂ,
ನೀಡಿದಂಥ ನಮ್ಮ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದಗಳು.
ಡೋರ್ ತೆಗಿಯೋದಕ್ಕೆ ನಾನು ಒಳಗಿಂದ ಕೈ ಹಾಕಿ ತೆಗ್ದೆ. ಅವ್ನು ಮುಂದೆ ಬಂದ್ಬಿಟ್ಟು ನಾನೇ
ನಾವು ಯಾರು ಹೇಳಿಲ್ವಾ ಇನ್ನು? ನಾವು ಯಾರು ಹೇಳಿಲ್ವಾ?
ನಾನು ನಿಮಗೆ ಫಸ್ಟ್ ಫೋನ್ ಮಾಡಿದ್ದು. ನಾನು ಹರೀಶಣ್ಣ ಫೋನ್ ಮಾಡ್ತಿದ್ದೆ. ಹರೀಶಣ್ಣ ನೀವು ಮಲಗಿರ್ತೀರಿ ಇಷ್ಟೊತ್ತಲ್ಲಿ ಅಂತ ಮಾಡ್ಲಿಲ್ಲ. ನಾ ಹೇಳ್ಬಿಡ್ರಿ ಅಣ್ಣ.
Arakshaka vani ಜೊತೆ ಸರ್, ಹೈವೇಯಿಂದ ಏನಾದರೂ ಪ್ರಾಬ್ಲಮ್ ಆಗಿ ಈ ಥರ ವೆಹಿಕಲ್ಗಳಿಗೆ ತೊಂದರೆ ಆಗ್ತಾ ಇದೆಯಾ?
ಸರ್, ಅದು ನಮಗೆ ಗೊತ್ತಿಲ್ಲ ಸರ್. ನಾವೇನು ಗೊತ್ತಾ, ನಾವು ಈಗ ಬಂದ್ವಿ ಟೌನಿಂದ, ಹಿಂಗೆ ಜನ ನಿಂತಿರೋದಕ್ಕೋಸ್ಕರ ನಾವು ನೋಡ್ತಿದ್ದೀವಿ ಅಷ್ಟೇ.
ಹಾಂ,
ನಮ್ಗೇನು ಒಂದು ಏನಾಗಿದೆ ಅಂತ ಗೊತ್ತಿಲ್ಲ.
ಈಗ ಅಲ್ಲಿ ಸತ್ತೋಗಿದ್ದಾರೆ ಅಂತ ಹೇಳಿದರು ಇದರಿಂದ, ಅದ್ರ ಬಗ್ಗೆ ಏನಾದ್ರು ನಿಮಗೆ ಮಾಹಿತಿ ಇದೆಯಾ?
ಅದೇ ಸರ್, ಈಗ ಹೇಳಿದ್ದೆ, ಜನ ಹೇಳಿದ್ದೆ, ನಮಗೇನು ಅದು ವಿಚಾರ ಗೊತ್ತಿಲ್ಲ.
ತುಂಬ ಧನ್ಯವಾದ.
ಅವ್ರನ್ನ ತೆಗೆದ್ಬಿಟ್ಟು ಇವಾಗ ಆಂಬುಲೆನ್ಸಲ್ಲಿ ಹಾಕಿ ಕಳಿಸಿದೀವಿ ಸರ್.
ಓಕೆ,
ಈಗ ಇವರು ಸೆಲ್ಫು ಹೊಡ್ಕೊಂಡಿರೋದು ಕಾರು ಬಂದವರು.
ಆಂಬುಲೆನ್ಸಲ್ಲಿ ಕಳಿಸಿ. ಹಾಂ, ಓಕೆ ಓಕೆ. ರಾಂಗ್ ಸೈಡಲ್ಲಿ ಏನಾರು ಬಂದಿದ್ದಾರೆ ಸರ್?
ಇಲ್ಲ, ಹಿಂಗೆ ಹಿಂಗೆ ಬಂದಿದೆ ಈಗ. ಎರಡು ಒಂದೇ ರೋಡಲ್ಲಿ ಬಿಟ್ಟಿರೋದ್ರಿಂದ ಸರ್,
ಈ ಈ ಕಡೆಯಿಂದ ಈ ಕಡೆಯಿಂದ ಬಂದವರು.
ಓಕೆ,
ರಾಂಗ್ ಸೈಡ್ ಏನಿಲ್ಲ, ಒಂದೇ ರೋಡು.
ಹಾಂ.
ಬಟ್
ಇದು ಹೈವೇದೇನಾರು ಹೆಚ್ಚು ಕಮ್ಮಿ ಆಗಿ ಈ ಥರ ಬಂದಿರೋದಾ?
ಸರ್ ಇದು ಹೈವೇಲಿ ಅಂತ ಇಲ್ಲ ಸರ್.
ಇದು ಯಾರು ಪ್ರಾಬ್ಲಮ್ಮು ಅಂತ ಹೇಳ್ತೀರಾ?
ಸರ್ ಇಲ್ಲ, ಒಂದೇ ಕಡೆ ರೋಡ್ ಬಿಟ್ಟಿದ್ದಾರೆ, ಇನ್ನೂ ರಿಪೇರಿ ಆಗ್ತಿದೆ ಆ ಕಡೆ ಸೈಡು.
ಹ್ಞೂ,
ಬಟ್ ಬೇರೆಯವರು ಹೇಳ್ತಿರೋ ಪ್ರಕಾರ ಇವರು ಸ್ವಲ್ಪ ಅಲ್ಲಿ ಏನೋ ಡ್ರಿಂಕ್ಸ್ ಮಾಡ್ತಾ ಇದ್ರು ಅಂತ ಹೇಳಿದ್ರು ನೋಡಿದವರು, ಪ್ರಶಾಂತ ಬಾರ್ ಹತ್ರ ಇದ್ದವರು ಸರ್.
ಹಾಂ, ಓಕೆ. ತಾವು ಯಾವ ಸ್ಟೇಷನ್ನಿಗೆ ಬರ್ತೀರಾ?
ಸರ್ ನಮ್ಮದು highway patrol sir, highway patrol.
ಯಾವ sir? Highway patrol. ತಮ್ಮ ಹೆಸರು ಸರ್?
ನಮಗೆ ವಿಷಯ ತಿಳಿದ ತಕ್ಷಣ ನಾವು ಅಟೆಂಡ್ ಮಾಡಿದ್ದೀವಿ ಸರ್.
ಹಾಂ, ಓಕೆ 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 ಸರ್, ತಮ್ಮ ಹೆಸರು, ನಿಮ್ಮ ಅನುಭವದ ಹೇಳಿ, ಇದು
ಸರ್ ನಾವು A R S I Lakshmanaraj ಅಂತ.
ನಾವು ಪಬ್ಲಿಕ್ಕಿಗೆ ಕೊಡಂಗಿಲ್ಲ, ನಾವು ನೇರವಾಗಿ ಕೊಡ ಕೊಡಂಗಿಲ್ಲ.
ಹೆಂಗಾಯಿತು ಏನು ಅಂತ. ಹೌದಾ? ಓಕೆ. ಹೈವೇಲಾಗಿರೋಂಥ ಘಟನೆ ಸರ್. ಇಲ್ಲಿ ಯಾರಾದರೂ ಪ್ರತ್ಯಕ್ಷದರ್ಶಿ ಯಾರು ಇದ್ದೀರಾ? ಓಕೆ
ಅಲ್ಲ, ಆದ್ಮೇಲೆ ಬಂದಿದ್ದು ಸರ್.
ಓಕೆ. ಇಲ್ಲಿ ಈಗ ಸಾವು ನೋವಿನ ಬಗ್ಗೆ ಏನಾದರೂ ಹೇಳ್ತೀರಾ ಸರ್ ನೀವು?
ಇಲ್ಲ ಸರ್, ನಾವು ಬಂದಾಗ ಆಗಲೇ ಆಗಿತ್ತಿದು ಘಟನೆ.
ಆಗಿತ್ತು. ಹಾಂ,
ಒಂದು ಐದು ನಿಮಿಷ ಆಗಿತ್ತು. ಅಷ್ಟೊತ್ತಿಗೆ ನಿರ್ಮಲಾ ಡಾಬಾದವ್ರು ಬಂದು ಸೊ ಎಲ್ಲ ಇಲ್ಲಿ ನೋಡ್ತಾ ಇದ್ರು.
ಓಕೆ ಓಕೆ
ನಾವು ಸಹ ಬ್ಯಾಂಗ್ಳೂರಿಂದ ಬರ್ತಾ ಇದ್ವಿ, ಸಿದ್ದರಾಮೇಶ್ವರ ಜಯಂತಿ ಇದು ಮುಗಿಸ್ಕೊಂಡು ಬಂದಾಗ ನೋಡಿದಾಗ ಏನಾಗಿದೆ ಅಂತೇಳಿ ನೋಡಿದಾಗ ಡ್ರೈವರ್ ಪೂರ್ಣ ಯಾವುದೇ ಮೂಮೆಂಟ್ ಇರಲಿಲ್ಲ.
ಓಕೆ. ಹಾಂ, ಓಕೆ,
ಪಕ್ಕದಲ್ಲಿರೋರು ಸ್ವಲ್ಪ ಅವರಿಗೆ ತಲೆಗೆ ಪೆಟ್ಟಾಗಿತ್ತು.
ಹಾಂ, ಓಕೆ.
ಎಲ್ಲರನ್ನೂ ಸಹ ನಮ್ಮ ಸ್ನೇಹಿತರು ನಾವೆಲ್ಲ ಸೇರ್ಕೊಂಡು
ನಿಮ್ಮ ಅನಿಸಿಕೆ ಪ್ರತ್ಯಕ್ಷದರ್ಶಿಗಳು ಏನು ಹೇಳಿದರು ಸರ್ ಇದ್ರ ಬಗ್ಗೆ?
ಸರಿ ಇಲ್ಲ, ಪ್ರತ್ಯಕ್ಷದರ್ಶಿಗಳು ನಿರ್ಮಲಾ ಡಾಬಾದವರೇ ನೋಡಿರೋದು.
ಹೌದಾ? ಓಕೆ.
ಅವ್ರು ಬಂದು ಹೇಳಿದ ಪ್ರಕಾರ ನಾವು ಸಹ ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಏನು ಆ ಸ್ಲ್ಯಾಬ್ ಇದೆಯಲ್ಲ, ಆ ಇದ್ರದ್ದು ಕಾಂಕ್ರೀಟ್ ಸ್ಲ್ಯಾಬ್ಗೆ ಸ್ಪೀಡಾಗಿ ಬಂದು ಅದನ್ನ ಹೆಗರಿ ಸೊ ಇಲ್ಲಿ ಬಂದು ಹೊಡೆದಿರೋದು ಅಂತ ಅನಿಸ್ತಾ ಇದೆ ಸರ್.
ಹಾಂ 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 ಹಾಂ, ಓಕೆ. ಏನು ಸತ್ತೋಗಿದ್ದಾರಾ ಯಾರಾದರೂ?
ಇಬ್ರು ಡ್ರೈವರ್ದು ಡೌಟ್ ಇದೆ, ಇನ್ನು ಇಬ್ಬರನ್ನ ಆ್ಯಂಬುಲೆನ್ಸಲ್ಲಿ ಈಗ ಹಾಕೊಂಡು ಹೋಗಿದ್ದಾರೆ.
ಹ್ಞೂ, Okay, thank you sir.
Okay
ನಮ್ಮ Arakshaka vani ಜೊತೆ ಮಾತಾಡಿದ್ದಕ್ಕೆ ತುಂಬ ಧನ್ಯವಾದಗಳು.
okay thank you.
Okay, thank you.